ಬೆಂಗಳೂರಿನಲ್ಲಿ ಸುರಂಗ ಕೊರೆದ್ರೆ ಜಲಮೂಲ ಕುಸಿಯುತ್ತೆ, ವಾಯು ಮಾಲಿನ್ಯ, ಟ್ರಾಫಿಕ್ ಜಾಮ್ಗೂ ಪರಿಹಾರ ಸಿಗಲ್ಲ, ರಸ್ತೆ ಮೇಲಿನ ಟ್ರಾಫಿಕ್ ಸುರಂಗ ಒಳಗಡೆ ಹೋಗುತ್ತೆ ಅಂತ ಸಾರಿಗೆ ಭೂವಿಜ್ಞಾನ ತಜ್ಞರು, ವಿಜ್ಞಾನಿಗಳು, ವೈದ್ಯರು ಮತ್ತು ಎಂಜಿನಿಯರ್ಗಳು ಎಚ್ಚರಿಸಿದ್ದಾರೆ. ಬೆಂಗಳೂರು ಸುರಂಗ ರಸ್ತೆ ವಿರೋಧಿಸಿ ಜನ ಸಮಾವೇಶವನ್ನ ಮಿಷನ್ ರಸ್ತೆಯ ಎಂಸಿಎಂ ಹೌಸ್ನಲ್ಲಿ ಬೆಂಗಳೂರು ಉಳಿಸಿ ಸಮಿತಿ ಏರ್ಪಡಿಸಿತ್ತು. ಭಾರತೀಯ ವಿಜ್ಞಾನ ಸಂಸ್ಥೆ ಮತ್ತು ಪರಿಸರ ಕೇಂದ್ರ ವಿಜ್ಞಾನಿ ಪ್ರೊಫೆಸರ್ ಟಿ.ವಿ. ರಾಮಚಂದ್ರ ಮಾತನಾಡಿ, ಈ ಸರ್ಕಾರ ಬಂದಾಗಲೇ ಟನಲ್ಗೆ ಸಿಲುಕಿ ಭಾನುರೇಖಾ ಎಂಬ ಮಹಿಳೆ ತೀರ್ಕೊಂಡ್ರು. ಬೆಂಗಳೂರಿನಲ್ಲಿ ಪ್ರವಾಹ ಭೀತಿ ಇರುತ್ತೆ, ಟನಲ್ನಿಂದ ಅಪಾಯ ಕಟ್ಟಿಟ್ಟ ಬುತ್ತಿ. ಬೆಂಗಳೂರು ಅತಿ ಅಭಿವೃದ್ಧಿಗೆ ಸಿಲುಕಿ ಧಾರಣಾ ಶಕ್ತಿಯನ್ನ ಕಳೆದುಕೊಂಡಿದೆ. ಉದ್ಯಾನ ನಗರಿ 80%ರಷ್ಟು ಪರಿಸರ ಹಾಳು ಮಾಡಿಕೊಂಡಿದೆ. ಎತ್ತಿನ ಹೊಳೆ ಯೋಗ್ಯ ಯೋಜನೆ ಅಲ್ಲ ಅಂತ ಆರಂಭದಲ್ಲೇ ಹೇಳಿದ್ದೆ. ಆಗ ರಾಜಕೀಯ ಗೂಂಡಾಗಳು ನನ್ನ ಬೆನ್ನಟ್ಟಿದ್ರು. ಐಎಎಸ್ ಇಲ್ಲಿರೋದ್ರಿಂದ ಪ್ರಾಣ ಉಳಿತು. ಇದನ್ನೆಲ್ಲ ಜನ ವಿರೋಧಿಸಲಿಲ್ಲ ಅಂದ್ರೆ ರಾಜಕಾರಣಿಗಳು ರಾಜ್ಯದ ಸಂಪತ್ತನ್ನ ಹಾಳು ಮಾಡ್ತಾರೆ, ಪರಿಸರವನ್ನು ಹಾಳುಗೆಡುತ್ತಾರೆ. ಈಗ ಎತ್ತಿನ ಹೊಳೆ ಯೋಜನೆ ನೆಲ ಕಚ್ಚಿದೆ ಅಂತ ಹೇಳಿ.
See, the Bangalore has already crossed the threshold of the carrying capacity. The city had a city landscape of 740 square kilometer had 68% cover, green cover in 70s, and today we have less than 4% green cover. Because of that we have less oxygen in the city, and coupled with that, groundwater recharge is not happening in the city.
ಸಾರಿಗೆ ತಜ್ಞ ಎಂಎನ್ ಶ್ರೀಹರಿ ಮಾತನಾಡಿ, ಕಳೆದ 2023ನೇ ಸಾಲಿನಿಂದ ಸರ್ಕಾರಕ್ಕೆ ಹೇಳ್ತಾ ಬಂದಿದ್ದೇನೆ, ಬೆಂಗಳೂರಿನ ಮೇಲ್ಮೈ ಚೆನ್ನೈ ಹಾಗೂ ಮುಂಬೈ ತರ ಇಲ್ಲ, ಟನಲ್ಗೆ ಆ ನಗರಗಳಿಗೆ ಸರಿ, ಬೆಂಗಳೂರಿನ ಭೌಗೋಳಿಕ ವ್ಯವಸ್ಥೆಗೆ ಈ ಟನಲ್ ವ್ಯವಸ್ಥೆ ಸರಿ ಬರಲ್ಲ. ಟ್ರಾಫಿಕ್ ಸಮಸ್ಯೆ ಬಗೆಹರಿಸೋಕೆ ಸಾರ್ವಜನಿಕ ಸಾರಿಗೆಯನ್ನ ಗಟ್ಟಿಗೊಳಿಸಬೇಕು ಅಂದ್ರು.
ಸರ್ಕಂಫರೆನ್ಷಿಯಲ್ ರೇಡಿಯಲ್ ರೂಟಲ್ಲಿ ಆಗಿದೆ ಬೆಂಗಳೂರು. It is not like a strip Madras ಥರ ಅಥವಾ ಬಾಂಬೆ ಥರ ಇಲ್ಲ, ಒಂದು ಕಡೆ ಸಿ ಇಲ್ಲ. ಸೊ ಇಂಥ ಕಡೆಯಲ್ಲಿ ನಾವು ಒಂದು ರೋಡನ್ನು ಮಾಡೋ ಬದಲು ಎಲ್ಲ ಕಡೆ ರೋಡ್ ಮಾಡಬೇಕಾಗುತ್ತೆ ಬೆಂಗಳೂರು.
ಬೆಂಗಳೂರು ವಿಶ್ವವಿದ್ಯಾಲಯದ ಭೂವಿಜ್ಞಾನ ವಿಭಾಗದ ನಿವೃತ್ತ ಪ್ರಾಧ್ಯಾಪಕ ಪ್ರೊಫೆಸರ್ ರೇಣುಕಾ ಪ್ರಸಾದ್, ಬೆಂಗಳೂರಿನ ಬಂಡೆ ಕೊರೆದ್ರೆ ಖಂಡಿತ ಪರಿಸರದ ಮೇಲೆ ಪ್ರಭಾವವಾಗ್ತದೆ, ನೀರಿನ ಮೂಲಗಳಿಗೆ ಧಕ್ಕೆ, ಭೂಕಂಪವಾಗುವ ಸಾಧ್ಯತೆ ಇರುತ್ತೆ ಅಂತ ಎಚ್ಚರಿಸಿದ್ರು.
PGC ಅಂತ ಹೇಳ್ತೀವಿ, ಪೆನಿನ್ಸುಲರ್ ನೈಸಿಕ್ ಕಾಂಪ್ಲೆಕ್ಸ್ ಅಂತ. ಕಾಂಪ್ಲೆಕ್ಸ್ ಅನ್ನೋ ವರ್ಡಲ್ಲೇ ನಿಮ್ಗೆ ಅರ್ಥ ಆಗುತ್ತೆ, ಇದು ಒಂದು ಟೈಪ್ ರಾಕ್ ಅಲ್ಲ.
ಒಂದು ಮೇಜರ್ ರಾಕ್ ಟೈಪ್ ಇದೆ, ಅದು ನೈಸಿಕ್ ರಾಕ್. ಅದ್ರ ಜೊತೆ ಗ್ರಾನೈಟು ಸೇರ್ಕೊಂಡಿದೆ, ಡಾಲ್ರೈಟು ಸೇರ್ಕೊಂಡಿದೆ, ಆಂಫಿಬ್ಲೈಟು ಸೇರ್ಕೊಂಡಿದೆ. ಇದೊಂದು ವಿಶೇಷವಾದ ಕಾಂಪ್ಲೆಕ್ಸಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ. ಇದಾಗಲೇ ಬೇಕಾದಷ್ಟು ಡಿಸ್ಟರ್ಬ್ ಆಗಿದೆ.
DCM DK Shivakumar tunnel ಮಾಡಲು ಪೂರಕವಾಗಿ ತಜ್ಞರು ವರದಿ ನೀಡಿದ್ದಾರೆ ಅಂತ ಹೇಳ್ತಿದ್ರು. ಆದ್ರೆ ಎಲ್ಲಾ ತಜ್ಞರು ಟನಲ್ ಕೈ ಬಿಡುವಂತೆ ಎಚ್ಚರಿಸಿದ್ದಾರೆ. ಸರ್ಕಾರ ಜನಕ್ಕೆ ಬೇಕಾದ ವ್ಯವಸ್ಥೆ ಮಾಡಿಕೊಡ್ಬೇಕು. ಆದ್ರೆ ರಾಜಕಾರಣಿಗಳು ತಮ್ಮ ವ್ಯವಹಾರಕ್ಕಾಗಿ ಅಧಿಕಾರ ಬಳಸಿ ಪ್ರಾಜೆಕ್ಟ್ ಮಾಡುವ ಮೂಲಕ ಪ್ರಜಾತಂತ್ರ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಲು ಹೊರಟಿದ್ದಾರೆ. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.